ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಹಾಲಿನ ದರ, ಹಾಲಿನ ದರ, ಹಾಲಿನ ದರ, ಹಾಲಿನ ದರ, ಹಾಲಿನ ಪ್ರೋತ್ಸಾಹಧನವನ್ನು ಕಡಿತ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಹಾಲಿನ ದರವನ್ನ ಹೆಚ್ಚಿಸಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಹತ್ಯೆಯನ್ನು ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರವನ್ನ ಹೆಚ್ಚು ಮಾಡಿರುವ ಲಜ್ಜೆಗೆಟ್ಟ ಸರ್ಕಾರಕ್ಕೆ. ಹಾಲು ಹಾಲು ಫ್ರೀಯಾಗಿ ಕೊಡ್ತಾ ಇದೀವಿ. ರಾಜ್ಯ ಸರ್ಕಾರ ಬೆಲೆ ಹೆಚ್ಚು ಮಾಡಿರೋದಕ್ಕೆ ಬಿಜೆಪಿ ರೈತ ಮೋರ್ಚಾದಿಂದ ಉಚಿತವಾಗಿ ಕೊಡ್ತಾ ಇದೀವಿ. ಹಾಲು ಕುಡೀರಿ. Ballari ಜಿಲ್ಲೆಯ ರೈತ ಮೋರ್ಚಾ ವತಿಯಿಂದ ಇವತ್ತೇನ್ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ, ರಾಜ್ಯಾದ್ಯಂತ Ballari ಯಲ್ಲಿ ಕೂಡ ಮಾಡ್ತಾ ಇದೀವಿ. ಆದ್ರೆ ನಮ್ಗೆ ಗೊತ್ತಿರ್ಲಿ, ಹಾಲಿನ ದರವನ್ನ ಹೆಚ್ಚು ಮಾಡಿರೋದಕ್ಕೆ ಇವತ್ತಿನ ಪ್ರತಿಭಟನೆ. ಈ ಉಚಿತವಾಗಿ ಹಾಲು ಕೊಡೋದಕ್ಕೆ ಎಲ್ರಿಗೂ ಹಾಲು ಕರೆದು ಉಚಿತವಾಗಿ ಕೊಡ್ತಾ ಇದೀವಿ. ನಿಜವಾಗ್ಲೂ ಹೇಳ್ತೀನಿ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಲಿನ ಹಾಲನ್ನು ಉಚಿತವಾಗಿ ಕೊಡಬಾರ್ದು. ನಾವು ಕತ್ತೆ ಹಾಲನ್ನ ಕುಡಿಸ್ಬೇಕು ಇವ್ರಿಗೆ. ಕತ್ತೆ ಹಾಲು ಕುಡಿಸೋದ್ರಿಂದ ಜ್ಞಾನ ಬರುತ್ತೆ. ಮತ್ತು ಈ ರೈತರ ಮೇಲೆ ಬರೆ ಹಾಕಿರುವಂತ ಸರ್ಕಾರ ಇವತ್ತು ರೈತರಿಗೆ ಪಾಣಿ ಪಾಣಿ ಹತ್ತು ರೂಪಾಯಿ ಸಿಗ್ತಾ ಇರುವಂತ ಪಾಣಿ ಇವತ್ತು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಇವತ್ತು ರೈತರಿಗೆ ನಾಲ್ಕ್ ಸಾವಿರ ರೂಪಾಯಿ ಏನು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಆ ಆರ್ ಸಾವಿರ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಇವತ್ತು ರೈತರಿಗೆ ನಾಲ್ಕ್ ಸಾವಿರ ಕೊಡ್ತಾ ಇರೋದನ್ನ ಕಡಿತ ಮಾಡಿರುವಂತ ಸರ್ಕಾರ. ಹಾಲಿನ ಸಬ್ಸಿಡಿಯನ್ನ ಒಂಬತ್ ಸಾವಿರಕ್ಕೂ ಹೆಚ್ಚು ಹಣವನ್ನ ವಾಪಸ್ ಹಿಂಪಡೆದಿರುವಂತ ಸರ್ಕಾರ ಇದು. ಇಂಥ ಸರ್ಕಾರ ಬೇಕಾ ಅನ್ನುವಂಥದ್ದು ನಾವೆಲ್ಲರೂ ಒಮ್ಮೆ ಯೋಚನೆ ಮಾಡ್ಬೇಕು. ಇಂಥ ಲಜ್ಜೆಗಟ್ಟಂತ ಸರ್ಕಾರ, ಭ್ರಷ್ಟ ಸರ್ಕಾರ ಮತ್ತು ಪ್ರತಿ ಇಲಾಖೆಯಲ್ಲಿ ಹಗರಣವನ್ನ ಮಾಡ್ತಾ ಇರುವಂತ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ ಅನ್ನುವಂತ ಪ್ರಶ್ನೆ. ಹಾಗಾಗಿ ಹಾಲಿನ ದರವನ್ನ ಯಾವುದೇ ಕಾರಣಕ್ಕೆ ಇಳಿಸ ಇಳಿಸ್ಬೇಕು ಮತ್ತು ಹೆಚ್ಚು ಮಾಡಬಾರದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಜನರಿಗೆ ಏನು ಹೊರೆ ಆಗ್ತಾ ಇದೆ ಅದನ್ನ ತಡಿಬೇಕು. ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಳ್ಬಾರ್ದು ಅನ್ನುವಂಥದ್ದು ಈ ಕಚೇರಿಯಿಂದ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದೆ.
ಇವತ್ತಿನ ದಿವಸ ನಮ್ಮ ರಾಜ್ಯಾದ್ಯಂತ ನಮ್ಮ ವಿಜಯೇಂದ್ರ, ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಮೇರೆಗೆ ಮತ್ತು ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ರೈತ ಮೋರ್ಚಾ ನಡಹಳ್ಳಿ ಸಾರ್ ಒಂದು ನೇತೃತ್ವದಲ್ಲಿ ಅವ್ರು ಏನ್ ಹೇಳಿದಾರಪ್ಪ ಅಂತಂದ್ರೆ, ನಿಮ್ ನಮ್ಮ ಜಿಲ್ಲೆದಲ್ಲಿ ಪ್ರತಿಯೊಂದು ಜಿಲ್ಲೆದಲ್ಲಿ ಕೂಡ ಇದು ಹೋರಾಟ ನಡೀತಾ ಇದೆ. ಇತ್ತೀಚೆಗೆ ಸರ್ಕಾರ ತಮಗೂ ಗೊತ್ತಿದೆ, ಹಾಲಿನ ದರ ಒಂದು ಪ್ಯಾಕೆಟ್ಗೆ ಮೂರು ರೂಪಾಯಿ ರೇಟ್ ಹೆಚ್ಚಿಗೆ ಮಾಡಿದೆ. ಆದ್ರೆ ಹಿಂದಿನ ದಿವಸ ಕೂಡ ಹಿಂದಿನ ಸರ್ಕಾರ ನಮ್ಗೆ ಯಡಿಯೂರಪ್ಪ ಸರ್ಕಾರ ಇರೋ ಹೊತ್ನಾಗ ಐದು ರೂಪಾಯಿಯ ಪ್ರೋತ್ಸಾಹಧನ ಕೂಡ ಕೊಡ್ತಾ ಇತ್ತು. ಆ ಪ್ರೋತ್ಸಾಹಧನ ನಿಲ್ ನಿಂದಿರ್ತಾ ಇದೆ. ಮತ್ತೆ ಹಾಲಿನ ರೇಟನ್ನು ಕೂಡ ಹೆಚ್ಚಿಗೆ ಮಾಡಿದೆ. ಇದನ್ನ ರೈತರುಗಳು ಅದಕ್ಕೆ ಬಹಳ ಒಂದು ಭಾರ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ರೈತ ಇವತ್ತು ಕಷ್ಟಪಟ್ಟು ಅವಕ್ಕ ಮೇವು, ಆ ಮೇವಿನ ಕೂಡ ರೇಟುಗಳು ಕೂಡ ಹೆಚ್ಚಿಗೆ ಆಗಿದೆ. ಅವನು ಕಷ್ಟಪಟ್ಟು ಇವೆಲ್ಲ ಒಂದು ಹಾಲು ಒಂದು ಅನುಕೂಲ ಮಾಡಿದಾಗ ಇವ್ರು ಹಿಂಗೆ ರೇಟುಗಳು ಹೆಚ್ಚಿಗೆ ಮಾಡ್ಕೊಂತ ಹೋಗಿ ಪ್ರೋತ್ಸಾಹ ಧನ ಅವ್ರಿಗೆ ಕೊಡ್ತಾ ಇಲ್ಲದ್ದು ಬಹಳ ಒಂದು ತೊಂದರೆ ಆಗ್ತಾ ಇದೆ. ಈಗ ರೈತರುಗಳಿಗೆ ಈ ಸರ್ಕಾರ ಪ್ರತಿಯೊಂದು ಕೂಡ ಮುಲಾಜಿಲ್ಲದೆ ಒಂದು ಅದರ ಬರೆ ಎಳಿತಾ ಇದೆ. ಮುಖ್ಯವಾಗಿ ಏನ್ ಹೇಳ್ಬೇಕಪ್ಪ ಅಂತಂದ್ರೆ ಟ್ರಾನ್ಸ್ಫಾರ್ಮರ್ ಮೊದಲು ಮೂವತ್ತು ನಲವತ್ತು ಸಾವಿರ ಒಂದು ಟ್ರಾನ್ಸ್ಫರ್ ಸಿಗ್ತಾ ಇತ್ತು ರೈತರಿಗೆ, ಇವತ್ತು ಎರಡು ಲಕ್ಷ ರೂಪಾಯಿ ಆಗಿದೆ. ಇವತ್ತು ರೈತರಿಗೆ ಯಾವುದೋ ಒಂದು ಭೂಮಿ ಖರೀದಿ ಒಂದು ಯಾವುದೋ ಒಂದು ವಹಿವಾಟು ಮಾಡ್ಬೇಕಪ್ಪ ಅಂತಂದ್ರೆ ಅದ್ರದ್ದು ಒಂದು ಸ್ಟಾಂಪ್ ಖರೀದಿ ಅಮೌಂಟ್ ಬಂದು ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ. ಸ್ಟಾಂಪ್ ಪೇಪರ್ಸ್ ಇಪ್ಪತ್ತು ರೂಪಾಯಿಲಿಂದ ಮೂವತ್ತು ರೂಪಾಯಿ ಒಂದು ಸ್ಟಾಂಪ್ ಪೇಪರ್ ಸಿಗ್ತಾ ಇತ್ತು, ಅದು ನೂರು ರೂಪಾಯಿ ಆಗಿದೆ. ನೂರು ರೂಪಾಯಿಲಿಂದ ಐನೂರು ರೂಪಾಯಿ ಆಗಿದೆ. ಅಂದ್ರೆ ಇವರು ಗಾಯದ ಮೇಲೆ ಬರೆ ಎಳಿತಾ ಇದೆ. ಇವತ್ತು ಪ್ರತಿಯೊಬ್ಬರು ನಾವು ಎಲ್ಲ ಹೇಳ್ತಾ ಇದೀವಿ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದೀವಿ. ಇದನ್ನೆಲ್ಲವೂ ನೋಡ್ತಾ ಇತ್ತಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬನ್ನ ಮುರಿತಾ ಇತ್ತೆ ಈಗಿನ ರಾಜ್ಯ ಸರ್ಕಾರ. ಮತ್ತು ಈ ಡೀಸೆಲ್ಗಳು ಆಗಿರ್ಬೋದು, ಮೋಟರ್ಗಳು ಆಗಿರ್ಬೋದು, ಇವಕ್ಕೆಲ್ಲ ಸಬ್ಸಿಡಿ ಕೊಡ್ತಾ ಇತ್ತು ನಮ್ಮ ಸರ್ಕಾರಗಳು ರೈತರಿಗೆ, ಬಡ ರೈತರುಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ, ಅದನ್ನು ನಿಲ್ಲಿಸಿದೆ. ಮತ್ತೆ ಕಿಸಾನ್ ಸಮ್ಮಾನ್ ಯೋಜನೆ ಇದರಲ್ಲಿ ಮೊದಲು ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇತ್ತು, ಅದನ್ನು ನಿಲ್ಲಿಸಿದೆ. ಪ್ರತಿಯೊಂದು ನಾವು ನಿಲ್ಲಿಸ್ತಾನೆ ಇದೆ. ಮತ್ತೆ ರೇಟ್ಗಳು ಹೆಚ್ಚು ಮಾಡಿ ಜನಸಾಮಾನ್ಯರಿಗೆ ಬಹಳ ತೊಂದರೆ ಮಾಡ್ತಾ ಇದೆ. ನಾವು ಒಂದು Ballari ಜಿಲ್ಲಾ ರೈತ ಮೋರ್ಚಾ ಪರವಾಗಿ ಒಂದು ವಿನೂತನವಾಗಿ ಪ್ರತಿಭಟನೆ ಮಾಡೋದೇನಪ್ಪಾ ಅಂತಂದ್ರೆ, ಇವತ್ತು ನಾವು ಆಕಳುಗಳನ್ನ ಇಲ್ಲಿ ಜಿಲ್ಲಾಧಿಕಾರಿ ಕಾರ್ಯ ಕಾರ್ಯಾಲಯಕ್ಕೆ ಕರ್ಕೊಂಡ್ ಬಂದು ಇವತ್ತು ಇಲ್ಲೇನೆ ನಾವು ಆ ಆಕಳು ಹಾಲುಗಳನ್ನ ಇಲ್ಲೇ ಹಾಲನ್ನ ಕರೆದು ಹಾಲನ್ನ ಹಿಂಡಿ ಎಲ್ಲ ಒಂದು ಸಾರ್ವಜನಿಕರಿಗೆ, ಅಧಿಕಾರಿಗಳಿಗೆ ಉಚಿತವಾಗಿ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಮುಂದೆ ಸರ್ಕಾರ ಇದನ್ನ ಎಚ್ಚೆತ್ತುಕೊಂಡು ರೈತರಿಗೆ ಪ್ರೋತ್ಸಾಹಧನ ಕೊಡ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿವಸ ನಾವು ಉಗ್ರವಾಗಿ ರೈತ ಹೋರಾಟ, ರಸ್ತಾ ರೋಕಗಳನ್ನ ನಡೆಸುತ್ತು ಅಂತೇಳಿ ಈ ಒಂದು ಇದರಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.